ನಮ್ಮ ಎಂಎಲ್ಎ ವೇಸ್ಟ್ ಅಂದಿದ್ದಕ್ಕೆ ಸ್ವಪಕ್ಷದ ಕಾರ್ಯಕರ್ತನಿಗೆ ಎಂಎಲ್ಎ ಅವಾಚ್ಯ ಪದ ಬಳಕೆ ಮಾಡಿದ ಹಿನ್ನೆಲೆಯಲ್ಲಿ ಕಾರ್ಯಕರ್ತನಿಂದಲೇ ಬಿಜೆಪಿ ಎಂಎಲ್ಎ ಮೇಲೆ ದೂರು ದಾಖಲಾದ ಘಟನೆ Gadag ಜಿಲ್ಲೆ ಶಿರಹಟ್ಟಿಯಲ್ಲಿ ನಡೆದಿದೆ. Gadag ಜಿಲ್ಲೆ ಶಿರಹಟ್ಟಿ ಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಹಾಗೂ ಬೆಂಬಲಿಗರ ವಿರುದ್ಧವೂ FIR ದಾಖಲಾಗಿದ್ದು, Gadag ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಚನ್ನಪಟ್ಟಣ ನಿವಾಸಿ ನಾಮದೇವ್ ಮಾಂಡ್ರೆ ಎಂಬ ಬಿಜೆಪಿ ಕಾರ್ಯಕರ್ತನಿಂದ ಸ್ವಪಕ್ಷ ಶಾಸಕರ ಮೇಲೆ ದೂರು ದಾಖಲಾಗಿದೆ. ಕಾರ್ಯಕರ್ತ ನಾಮದೇವನಿಗೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಆರೋಪ ಹಿನ್ನೆಲೆಯಲ್ಲಿ ಶಾಸಕ ಹಾಗೂ ಅವರ ಬೆಂಬಲಿಗರಿಂದ ಜೀವ ಬೆದರಿಕೆ ಆರೋಪ ಇದೆ ಅಂತ ಶಿರಹಟ್ಟಿ ಠಾಣೆಯಲ್ಲಿ ಕೇಸ್ ದಾಖಲು ಮಾಡಿದ್ದಾರೆ. ಈ ಪ್ರಕರಣದಲ್ಲಿ A1 ಆರೋಪಿಯಾಗಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, A2 Raju Khanapnavar Hindu ಸಂಘಟನೆ ಮುಖಂಡ, A3 Santosh ಕುರಿ ಹಿಂದೂ ಸಂಘಟನೆ ಮುಖಂಡ ಹಾಗೂ A4 Fakiresh Rattihalli ಸಂಘಟನಾಕಾರ ಅಂತ ದೂರು ದಾಖಲಾಗಿದ್ದು, ಇವರ ಮೇಲೆ ಕಲಂ 35/2, 352, 6/W 3/5 BNS 2023ರ ಬಗ್ಗೆ ಪ್ರಕರಣ ದಾಖಲಾಗಿದೆ. ನಾಮದೇವನಿಗೆ ಅವಾಚ್ಯ ಪದ ಬಳಕೆ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಈ ಬಗ್ಗೆ ನಾಮದೇವ ಮಾಂಡ್ರೆ ಹಾಗೂ ಆತನ ಕುಟುಂಬಸ್ಥರಿಂದ ಸುದ್ದಿಗೋಷ್ಠಿ ನಡೆಸಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ.
ಒಂದು ದಾರಿ ವಿಚಾರವಾಗಿ ಬಂದಿತ್ತು ನನಗೂ ಅವ್ರಿಗೂ. ಅವರು ಹೊಡೆದು ಕೂಡ ಒಂದು ಬುದ್ಧಿ ಮಾತು ಹೊಡೆದ್ರು ಅಂತೇಳಿ. ಅದು ನಮ್ಮೂರಲ್ಲಿ ಸುಮಾರು ಒಂದು ದಾರಿ ಇದೆ ಸರ್, ಕಾಲ್ದಾರಿ. ಆ ಕಾಲುದಾರಿ ವಿಚಾರವಾಗಿ ಏನು ಕೊಡಪ್ಪ ದಾರಿನ, ಏನು ತೊಂದರೆ ಇಲ್ಲ, ಇನ್ನೊಂದು 5 ಫೂಟ್ ಜಾಸ್ತಿ ಕೊಡು ಅಂತ ಹೇಳಿದ್ರು. ಇಲ್ಲ ಸರ್, ನಂದು ಕೊಡೋದಿಲ್ಲ, ನನಗೆ ಭೂಮಿ ಕಮ್ಮಿ ಇದೆ. ನಾವು ಕೂಡ ಅದೇ ಭೂಮಿ 4 ಎಕರೆ ಜಮೀನಿದೆ ನಂದು. ಆ 4 ಎಕರೆ ಜಮೀನಲ್ಲೇ ನಾನು ಉಳುಮೆ ಮಾಡಬೇಕು. ಅದು ಕೂಡ ನಂದು ಸ್ವಂತ ಜಮೀನಿಲ್ಲ, ಅರಣ್ಯ ಭೂಮಿಯಲ್ಲೇ ಮನೆ ಇರೋದು, ಅರಣ್ಯ ಭೂಮಿಯಲ್ಲೇ ಭೂಮಿ ಇರೋದು. ಆ ಭೂಮಿ ಮೇಲೆ ನಮ್ಮ ಕುಟುಂಬ ಜೀವನ ಆಧಾರವಾಗಿದೆ. ಆ ಭೂಮಿಯನ್ನು ಈಗಾಗಲೇ ಆಲ್ರೆಡಿ ಜನರಿಗೆ ಹೋಗೋದಕ್ಕೂ ಬರೋದಕ್ಕೂ ಅಡ್ಡಾಡೋಕ್ಕೂ ತೊಂದರೆ ಇಲ್ಲ. ಅಲ್ಲಿ ಉಸುಕು ಕಲ್ಲು ಮಣ್ಣು ಏರೋದಕ್ಕೆ ಅವರು ದಾರಿ ಕೇಳಿದರು ಅಲ್ಲಿರ್ತಕ್ಕಂಥ ಜನರು. ಅಲ್ಲೆಲ್ಲ ಕಾಡಿದೆ, ಸುಮಾರು ಏನೇನೋ ನಡೀತಾ ಇರ್ತದೆ ಕೆಲವೊಂದು ವಿಷಯಗಳು. ಅಲ್ಲೆಲ್ಲ ಹೋಗೋದಕ್ಕೆ ಬರೋದಕ್ಕೆ ದೊಡ್ಡ ದಾರಿ ಕೇಳಿದ್ರು, ಒಂದು ಕಡೆ ಈ ಕಡೆಯಿಂದ ಹೋದರೆ ಆ ಕಡೆಯಿಂದ ಬರೋದಕ್ಕೆ ಅಂತೇಳಿ. ಇಲ್ಲ ದಾರಿ ಇದೆ, ದಾರಿಗೆ ಏನು ತೊಂದರೆ ಇಲ್ಲ, ದಾರಿ ಏನಾದ್ರು ಬೇಕಂದಾಗ ನಾವು ನೋಡೋಣ, ಪಕ್ಕದ ಜಮೀನವರು ಸ್ವಲ್ಪ ಕೊಟ್ಟರೆ ನಾನು ಕೊಡ್ತೀನಿ ಅಂತ ಹೇಳಿದ್ದೆ. ಅದನ್ನು ನನ್ನ ಜಮೀನಲ್ಲೇ ತೆಗೆಯೋ ವಿಚಾರದಲ್ಲಿ, ಪೂರಾ ದಾರಿಯನ್ನು ನನ್ನ ಜಮೀನಲ್ಲೇ ತೆಗೆಯೋ ವಿಚಾರದಲ್ಲಿ ಸ್ವಲ್ಪ ಗಲಾಟೆ ಆಗಿತ್ತು. ಒಂದೇಟು ಹೊಡ್ಕೊಂಡಿದ್ರು ನನ್ನ. ಅದು ಫೋಟೋಗೆಲ್ಲ ಇತ್ತು, ನಮ್ಮವರೆಲ್ಲ ಫೋಟೋ ಗಿಟೋ ಹೊಡೆದು ವೀಡಿಯೋಗೆಲ್ಲ ಮಾಡಿದ್ರು. ಅದು
ನೀವು ದಾರಿ ಕೇಳಿದ್ದಕ್ಕೆ PSI ಹೊಡೆದಿದ್ರು, ಫೋಟೋನ ಅದಾವ ಅಂತ ಹೇಳ್ತೀರಿ.
ಹೌದು
ಆಮೇಲೆ ಹೋರಾಟಗಾರ ಬೇರೆ ಅಂತ ಹೇಳ್ತೀರಿ.
ಹೌದು ಹೌದು ಹೌದು.
ಅವತ್ತು PSI ವಿರುದ್ಧ ಯಾಕೆ ಹೋರಾಟ ಮಾಡಲಿಲ್ಲ ನೀವು? ಅವ್ರ ಮೇಲೆ ಭಯಕ್ಕೆ ಸುಮ್ಮನಿದ್ರೆ ಹೆಂಗ? ಇವತ್ತ ಚಂದ್ರು ಲಮಾಣಿ ಬೈದಕ್ಕೆ ಬಂದಿದ್ದೀರಾ?
ಇಲ್ಲ, ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಸರ್. ಅದು ಹೈಕೋರ್ಟಲ್ಲಿ ಕೇಸ್ ನಡೀತಾ ಇತ್ತು, ಕೇಸ್ ನಡೀತಾ ಇದೆ. ನನ್ನ ಮೇಲೆ 107 ಮಾಡ್ತಾರೆ. ನಾನು ಅದೇ ವೀಡಿಯೋನ ಮತ್ತು ಫೋಟೋನ ತೊಗೊಂಡೋಗಿ ನಾನು ಕಂಪ್ಲೇಂಟ್ ಮಾಡಿದ್ದೆ. ಹಾಂ ಹೌದು ಹೌದು, PSI ವಿರುದ್ಧ ನಾನು ಹೈಕೋರ್ಟಲ್ಲಿ ನಾನು ರಿಟ್ ಹಾಕಿದ್ದೀನಿ.
PSI ವಿರುದ್ಧ ಮಾಡಿ.
ನನ್ನ ಮೇಲೆ 107 ಮಾಡಿದ್ದಕ್ಕೆ ಅದು ಮುಂದುವರೆದಿತ್ತು. ಈಗ ಹೌದು, ಅದನ್ನೇ ಫೋಟೋನ ಇವ್ರು ಕೇಳ್ತಾ ಇದ್ದಾರಲ್ಲ. ನನಗೇನಾದರೂ ಇವರು ಶಾಸಕರಾಗಲಿ ಶಾಸಕರ ಅನುಚರರಾಗಲಿ ನನಗೆ ಧೈರ್ಯ ಹೇಳಿ ಇನ್ನೊಂದಾಗಲಿ ಮತ್ತೊಂದಾಗಲಿ ನನ್ನ ಪಕ್ಷ ಏನಾದರೂ ನಿಂತ ನನ್ನ ಹಿಂದೆ, ಈಗ ಅದನ್ನು ಬೇರೆಯವರು ಉಪಯೋಗ ಮಾಡ್ಕೊಳ್ಳೋಕ್ಕೆ ನಾನೇ ಕೊಡಲಿ?
ಈಗ ಚಂದ್ರು ಲಮಾಣಿ ನಿಮ್ಗೆ ಬೈದಿದ್ದು ರೆಕಾರ್ಡ್ಸ್ ಏನಾರ ಅದಾವ?
ಹಾಂ, ರೆಕಾರ್ಡ್ಸ್ ಇದೆ ಸರ್, ಮೊಬೈಲಲ್ಲಿದೆ. ಅದನ್ನು ಬೇಕಾದರೆ ತಮ್ಮ ಗಮನಕ್ಕೆ ತೊಗೊಂಬರ್ತೀನಿ ಸರ್.
ಯಾವ ಕಾರಣಕ್ಕಾಗಿ ನೀವು ಬೈದ್ರು MLA?
ಅದೇ ಸರ್, ಈಗ ನಾನೇನಂದೆ ಈ
ನೀವು ಅವ್ರಿಗೆ ಏನು ಮಾಡಿದ್ರಿ? ನಿಮ್ಗೆ ಎದಕ್ಕೆ ಬೈದ್ರು? ಅದು ಹಳೆ ಕೇಸ್ ಅದು ಹೋಗ್ಲಿ, ಸದ್ಯಕ್ಕೆ ಯಾಕೆ ಬೈದ್ರು ನಿಮ್ಗೆ?
ಅದೇ ಈಗೇನಿದೆಯಲ್ಲ ಸರ್, ಈಗೇನಿದೆಯಲ್ಲ ಸದ್ಯಕ್ಕೆ ಅಂತಂದರೆ 2 ಕೇಸೇ ಆಗಿತ್ತಲ್ಲ ಅವತ್ತು. ಯಾವತ್ತು ನೀವು ನಮ್ಗೆ ಅನುಕೂಲ ಆಗಲಿಲ್ಲ, ನಮಗೆ ಸಹಾಯ ಮಾಡಲಿಲ್ಲ, ದೂರು ಕೊಟ್ಟಾಗ ಸುಳ್ಳು ದಾಖಲಾಗಿದ್ರು ಕೂಡ ನೀವು ಪೊಲೀಸವ್ರ ಹತ್ರ ಇನ್ನೊಂದು ಹತ್ರ ನೀವು ಮಾತಾಡಿ ಅದನ್ನು ಏನಾದರೂ ಒಂದು ಬಗೆಹರಿಸುವಂಥ ವ್ಯವಸ್ಥೆ ಮಾಡಲಿಲ್ಲ ಅಂತೇಳಿ ನಾನು ಕೇಳ್ಕೊಂಡೆ. ಕೇಳ್ಕೊಂಡಾಗ ಅದನ್ನು ಅದ್ಯಾಕಪ್ಪ ಹಂಗೆ ಹಿಂಗೆ ಅಂತೇಳಿ ಅದೇ ವಿಚಾರವಾಗಿಟ್ಕೊಂಡು ನಾನು ಈಗ ಅದನ್ನು ಇದು ಬೇರೆ ಕೊಡಲಿಲ್ವಲ್ಲ, ಫೋಟೋ ಬೇರೆ ಕೊಡಲಿಲ್ವಲ್ಲ, ಆ ಅನುಚರರು ಹಿಂಗೆ ಬೈದಿದ್ದಾರೆ ಮಾಡಿದ್ದಾರೆ ಅಂತ ಹೇಳಿದಾಗ ನನಗೆ ಬಾಯಿ ಬಂದಂತೆ ಮನ ಬಂದಂತೆ ಬೈದು,
ಯಾವ ಫೋಟೋ
ಅದೇ PSIರು ನನ್ನನ್ನು ಹೊಡೆದಿರೋದು ವಿಡಿಯೋ ಅದು ಎಲ್ಲ ಇತ್ತಲ್ಲ,
ಯಾವಾಗ ಆಗೈತ್ರಿ ಅದು? ಅದಕ್ಕೂ ಇದಕ್ಕೂ ಯಾಕೆ
ಯಾವಾಗ ಆಗೈತಿ?
ಅದು
ಸಂಬಂಧ?
ಈಗ ಯಾರು ಕೇಳಿದ್ರು?
2023
MLA ಅವರೇ ಕೇಳಿದ್ರು.
MLA ಅವರ ಅನುಚರರು ರಾಜು ಖಾನಪ್ಪನವರಾಗಿರ್ಬೋದು, ಆಮೇಲೆ ಜಾನು ಲಮಾಣಿ ಅವರಾಗಿರ್ಬೋದು, ಆಮೇಲೆ ಪಕ್ಕೀರೇಶ್ ರಟ್ಟಿಹಳ್ಳಿ ಅವರಾಗಿರ್ಬೋದು, ಇವರೆಲ್ಲ ಕೇಳಿದರು ಈಗ ಅನುಕೂಲ ಆಗಿದೆ ಅದನ್ನು ಕೊಡಪ್ಪ ನೀನು, ಅದನ್ನು ಇವರನ್ನೆಲ್ಲ ವರ್ಗಾವಣೆ ಮಾಡೋದಕ್ಕೆ ಜಿಲ್ಲೆಯಿಂದ ಆಚೆ ಹಾಕೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿದರು. ನನಗೆ ಅದು ಅವಶ್ಯಕತೆ ಇಲ್ಲ ಅಂತ ಹೇಳಿದೆ ನಾನು. ಯಾವತ್ತೂ PSI ಅವರ ವಿರುದ್ಧ ನಾನಿಲ್ಲ, ಅದು ಮುಂದೆ ಏನಾಗುತ್ತೆ ಆಗಲಿ, ನಾನು ಅದು ಯಾವುದೇ ಕಾರಣಕ್ಕೂ ನಾನು
ಅವ್ರ ಅನುಯಾಯಿಗಳು ಕೇಳಿದ್ರು, ನೀವು ಇಲ್ಲ ಅಂದ್ರಿ.
ಇಲ್ಲ ಅಂತ ಹೇಳಿದ್ರು.
ಮುಂದೆ ಶಾಸಕರು ಯಾಕೆ ಬೈದ್ರು ನಿಮ್ಗೆ?
ಅದೇ ಶಾಸಕರು ಏನೋ ಹಗುರವಾಗಿ ಕಾಣ್ತಿ ಅಂತ, ಏನೋ ಮಾನ ಮರ್ಯಾದೆ ತೆಗಿತಿದ್ದಿ ನೀನು, ಯಾಕೆ ಏನು ಎತ್ತ ಅಂತೇಳಿ, ಏನು ನಿನಗೇನು ಹೆಲ್ಪ್ ಮಾಡಿಲ್ಲ ನಾವು, ಏನು ಮಾಡಿಲ್ಲ ನೀವು ಹಂಗೆ ಅಂತೆಲ್ಲ ಮಾತಾಡಿ, ನೀ ಕಾರ್ಯಕರ್ತನ?
ನೀವೇನು MLA ವಿರುದ್ಧ ಹಗುರವಾಗಿ ಮಾತಾಡಿದಿರಾ?
ಇಲ್ಲ ಸರ್, ನಾನು ಮಾತಾಡಿದ್ದು ನನಗೆ ನೀವು ಹೊಲ ಹೆಲ್ಪ್ ಮಾಡಲಿಲ್ಲ ಯಾವುದೇ ಕಾರಣಕ್ಕೂ, 2 SC ST case ಆದರೂ ಕೂಡ ನೀವು ಹೆಲ್ಪ್ ಮಾಡಲಿಲ್ಲ ಅಂತಂದಿದ್ದಕ್ಕೆ ನೀನು ಅವ್ರನ್ನ ಹೊಡೆದಿದ್ಯಾ, ಬಡ್ದಿದ್ಯಾ, ದೌರ್ಜನ್ಯ ಮಾಡಿದ್ಯಾ, ಎಲ್ಲ ರೆಕಾರ್ಡ್ಸ್ ಇದಾವೆ ಅಂತ ಹೇಳಿದ್ರು. ಯಾವುದೂ ರೆಕಾರ್ಡ್ಸ್ ಇಲ್ಲ ಸರ್, ಯಾವುದೂ ರೆಕಾರ್ಡ್ಸ್ ಇಲ್ಲ. ಸುಳ್ಳು ಕೇಸ್ ಮಾಡಿದ್ದಾರೆ. ಈ ನಿಂಗಪ್ಪ ಹರ್ಜನ್ ಅವ್ರು ಅಂತಿದ್ದಾರಲ್ಲ, ಇವರು ನೀಲಪ್ಪ ಮಗನೇ ಕೇಸ್ ಮಾಡಿದ್ರು. ಆ ಕೇಸಲ್ಲಿ ಇಂಟರ್ಸೆಪ್ಟಿ ಬೇಲ್ ತೊಗೊಂಡು ಹೊರಗಡೆ ಇದ್ಕೊಂಡು ಬೇಲ್ ತೊಗೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಅರೆಸ್ಟ್ ಆಗಿರಲಿಲ್ಲ. ಯಾಕಂದ್ರೆ ನಾನು ಯಾವುದೇ ಕಾರಣಕ್ಕೂ ಆ ಜಾಗದಲ್ಲಿ ಇರಲಿಲ್ಲ, ಊರಲ್ಲಿ ಇರಲಿಲ್ಲ. ಅವತ್ತು ಶೆಟ್ಟಿಕೇರಿ ಗ್ರಾಮದಲ್ಲಿದ್ದೆ. ಇವರೇ ಅವತ್ತು ಅವ್ರ ತಂದೆಯವರೇ ನಂಗೆ ಜಾಮೀನು ಕೊಟ್ಟಿದ್ದಾರೆ. ಜಾಮೀನು ಕೊಡೋರು ಕೂಡ ಬಂದಿದ್ದಾರೆ.
ಈಗ
ಯಾವುದೇ ಕಾರಣಕ್ಕೂ ಯಾರೂ ಹೆಲ್ಪ್ ಮಾಡಲಿಲ್ಲ ಸರ್. ನಮ್ಮ ಈ MLA ಅವರಾಗಲಿ, ಯಾರೋ ಅನುಚರರಾಗಲಿ, ಯಾರೂ ಹೆಲ್ಪ್ ಮಾಡಲಿಲ್ಲ.
ರಟ್ಟಿಹಳ್ಳಿ ಮತ್ತು ಜಾನು ಅವ್ರ ನಡುವೆ ಏನು ಮಾತುಕತೆ ಆಗೈತಿ? ನೀವು ಮೂರು ಮಂದಿ ಏನು ಮಾತಾಡಿದ್ರಿ?
ಇದೆ ಸರ್, ಇದೇ ವಿಷಯವಾಗಿ ಏನಂತಂದರೆ ಫೋಟೋವನ್ನು ಕೇಳಿದರು.
ಏನು?
ನಾನು ಫೋಟೋ ಕೇಳುವಂಥ ಸಂದರ್ಭದಲ್ಲಿ ನಾನೊಂದು ಮಾತು ಹೇಳಿದೆ, ನನಗೆ ಅನುಕೂಲ ಆಗುವಂಥ ಸಂದರ್ಭದೊಳಗೆ ನೀವು ಯಾರು ಅನುಕೂಲ ಆಗಲಿಲ್ಲ, ಇವತ್ತು ಫೋಟೋ ಕೇಳ್ತೀರಲ್ಲ, ಆ ಫೋಟೋ ತೊಗೊಂಡು ಏನು ಮಾಡೋರು, ಮುಗಿದೋದ ಅಧ್ಯಾಯ, ಅದರ ಅವಶ್ಯಕತೆ ಇಲ್ಲ, ಇವಾಗ ನನಗೆ ಅವಶ್ಯಕತೆ ಇಲ್ಲ ಅಂತಂದೆ. ಯಾರೋ ಒಂದು ಇವತ್ತಿನ ವಿಚಾರದಲ್ಲಿ ಇಸ್ಪೇಟ್ ಆಡುವಂಥ ಹುಡುಗರು ಏನಾದರೂ ಒಂದು ತೊಂದರೆ ಇದನ್ನು ಮಾಡಿದ್ರೆ ಅವ್ರ ಜೊತೆ ಪ್ರೊಟೆಸ್ಟ್ ಮಾಡ್ತೀರಾ? ನನಗೆ ಅನ್ಯಾಯ ಆದಾಗ, ನಿಜವಾಗಿ ನನಗೆ ಅನ್ಯಾಯ ಆಗಿತ್ತು, ಅನ್ಯಾಯ ಆದಾಗ ನೀವು ಅದನ್ನು ಪ್ರತಿಭಟಿಸಲಿಲ್ಲ, ನೀವು ಹೋರಾಟ ಮಾಡಲಿಲ್ಲ. ಇವತ್ತು ಹೋರಾಟ ಮಾಡ್ತಾ ಇದ್ರೆ ನನ್ನನ್ನು ಕೂಡ ಹೋರಾಟಕ್ಕೆ ಕರಿತಾ ಇದ್ದೀರಿ, ಇದು ತಪ್ಪಲ್ವಾ? ಒಬ್ಬರಿಗೆ ಅನ್ಯಾಯ ಆದಾಗ, ಬಡ ಕುಟುಂಬಗಳಿಗೆ, ಸಣ್ಣ ಸಮುದಾಯಕ್ಕೆ ಅನ್ಯಾಯ ಆದಾಗ ಬರೀ SC ST case ಅಂತ ಹೋಗ್ತಾರೆ ನಮ್ಮ ತಾಲೂಕಲ್ಲಿ. ಅದರಲ್ಲಿ MLA ಅವರೇ ಇವಾಗ SC ST case ಹಾಕ್ತೀನಿ ಅಂತಂದರೆ ಭಯ ಇರಲ್ವೇನ್ರಿ? ಒಬ್ಬ ಜನಪ್ರತಿನಿಧಿ ಇವರು SC ST case ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾನೇನು ಬೈದಿದ್ನಾ, ಏಕವಚನದಲ್ಲಿ ಮಾತಾಡಿದ್ನಾ? ಯಾವುದೇ ರೀತಿಯಿಂದ ನಾನು ಮಾತಾಡಲಿಲ್ಲ ಇವರಿಗೆ. ಮಾತಾಡದೇ ಇದ್ದರೂ ಕೂಡ SC ST case ಹಾಕ್ತೀನಿ, ನಮ್ಮ ಹುಡುಗರು ಕಳಿಸ್ಕೊಡ್ತೀನಿ, ನಾನು FIR ಆಗೋವರೆಗೂ ನಾನು ಬರಲ್ಲ, ಇಲ್ಲಾಂದ್ರೆ ನೀನು ಮನೆಗೆ ಹೋದ್ ಎಳ್ಕೊಂಬರ್ತೀನಿ ಅಂತ ಹೇಳ್ತಾರೆ. ಈ ಜೀವ ಭಯ ಇದೆ ನನಗೆ, ನಾನು ಹೆಂಗೆ ಹೋಗ್ಲಿ ಊರಿಗೆ?
ಏನು FIR ಮಾಡಿರಿ?
ನಾನು ಈಗ FIR ಮಾಡಲಿಕ್ಕೆ ನಾನು ತಯಾರು ಮಾಡ್ಕೊಂಡಿದ್ದೇನೆ ಸರ್. ನಾನು FIR ಮಾಡ್ತೀನಿ. ನಾನು ಕಮಿಷನರ್ ಸಾಹೇಬರಿಗೆ, ಪೊಲೀಸ್ ವರಿಷ್ಠಾಧಿಕಾರಿಗೆ ನಾನು
ಯಾಕೆ ಅಲ್ಲಿ ಪೊಲೀಸ್ ಸ್ಟೇಷನ್ ಇಲ್ಲ ನಿಮ್ಮ ಲಿಮಿಟ್ದಲ್ಲಿ?
ಯಾವ
ಪೊಲೀಸ್ ಸ್ಟೇಷನ್ನು ಲಕ್ಷ್ಮಿ ಇದು ಶಿರಹಟ್ಟಿ ಇದೆ ಸರ್, ನಾನು ಅಲ್ಲಿಗೆ ಹೋಗಿಲ್ಲ.
ಮತ್ತೆ ಅಲ್ಯಾಕೆ ಹೋಗ್ಲಿಲ್ಲ? ಅಲ್ಲೇನು ಕಂಪ್ಲೇಂಟ್ ತೊಗೊಳಿಲ್ಲ PSI?
ಇಲ್ಲ ಸರ್, ಆ ಥರ ಏನಾಗಿಲ್ಲ. ನಾನು ಪ್ರೆಸ್ ಮೀಟ್ ಮಾಡಿ ಮುಂದುವರಿಬೇಕು ಅಂತೇಳಿ ನಾನು.
ಕಂಪ್ಲೇಂಟ್ ಕೊಟ್ಟು ಪ್ರೆಸ್ ಮಾಡ್ಬೋದಿತ್ತಲ್ಲ, ಅದೇ ಲೀಗಲ್ ಆಗ್ತಿತ್ತು ನಮಗೆ.
ಇಲ್ಲ ಸರ್, ನಾನು ಡಿಸ್ಪ್ರೆಷನ್ಗೆ ಹೋಗಿದ್ದೆ. ಯಾವುದೇ ಕಾರಣಕ್ಕೂ ನನಗೆ ತಲೆಯಲ್ಲಿ ಬೇರೆ ಇತ್ತು. ನನಗೆ ಈ MLA ಅವ್ರು ಈ ಥರ ಮಾತಾಡೋದಕ್ಕೆ ಒಂದು ಸ್ವಲ್ಪ ಮೆಡಿಸಿನ್ ತೊಗೊಂಡು ಆಸ್ಪತ್ರೆಯಲ್ಲಿ ಆಮೇಲೆ ನಾನು ಸ್ವಲ್ಪ ರೆಸ್ಟ್ ತೊಗೊಂಡೆ. ನಾನು ನಮ್ಮ ತಂದೆ ತಾಯಿಯವರು ಇಲ್ಲ ಇವತ್ತು ಏನಾದರೂ ಆಗಲಿ ಅದನ್ನು ಪ್ರೆಸ್ ಮೀಟ್ ಮಾಡು, ಮುಂದುವರಿಯೋಣ, ಅದು ಮುಂದೆ ಬಂದಿದ್ದು ಎದುರಿಸೋಣ ಅಂತೇಳಿ ನನ್ನ ತಂದೆ ತಾಯಿ ನನ್ನ ಧೈರ್ಯ ಕೊಟ್ಟಿದ್ದಕ್ಕೆ ನಾನು ಈ ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ಬಂದಿದ್ದೀನಿ ಸರ್. ಇವತ್ತು
ಕಂಪ್ಲೇಂಟ್ ಯಾವಾಗ ಕೊಡ್ತೀರಿ?
ಕಂಪ್ಲೇಂಟ್ ಇವತ್ತು ಕೊಡ್ತೀನಿ ಸರ್ ನಾನು.
ನೀವು ಕಂಪ್ಲೇಂಟ್ ಕೊಡಬೇಕಲ್ಲ.
ಕೊಡ್ತೀನಿ ಸರ್, ಇವತ್ತು ಕೊಡ್ತೀನಿ.
ಯಾರ್ಯಾರು ದುಡ್ಡು ಕೊಡ್ತೀರಿ?
ನಾನು ನನ್ನ ತಾಯಿ ನನ್ನ ಕುಟುಂಬದ ಸಮೇತ ಹೋಗಿ ನಾನು ಕಂಪ್ಲೇಂಟ್ ಕೊಡ್ತೀನಿ ಸರ್. ಕಂಪ್ಲೇಂಟ್ ಕೊಡದೇ ತೊಗೊಳ್ಳದೇ ಇದ್ದರೆ ನಾನು ಅಲ್ಲೇ ಧರಣಿ ಕೂತ್ಕೊಳ್ತೀನಿ ಸರ್ ಇವತ್ತು.
ಅಲ್ಲ, ಯಾರ್ಯಾರು?
ನೀವು ಯಾವ ಸಂಘಟನೆ ಹೋರಾಟ ಮಾಡಿದ್ರಿ?
ಇಲ್ಲ, ಮೊದಲು ನೀವು ನಿಮ್ಮ ಸಂಬಂಧಪಟ್ಟಂತೆ ಸಿರಾಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ರಾ?
ಇಲ್ಲ ಸರ್, ಅಲ್ಲಿಗೆ ಹೋಗಿಲ್ಲ.
ಏನಂದ್ರು PSI?
ಅಲ್ಲೇನಂದಿಲ್ಲ ಸರ್. ಅವ್ರು PSI ಸಾಹೇಬರು ನಾನು ಮಾತಾಡಿದೆ, ಕಂಪ್ಲೇಂಟ್ ಕೊಟ್ಟರೆ ತೊಗೊಳ್ತೀನಿ ಅಂತ ಹೇಳಿದ್ದಾರೆ ಸರ್.
ಯಾಕೆ ಕೊಡಲಿಲ್ಲ ನೀವು?
ಅದೇ ಸರ್, ನಾನು ಡಿಪ್ರೆಷನ್ಗೆ ಹೋಗಿದ್ದೆ, ನನಗೆ ಹುಷಾರಿರಲಿಲ್ಲ, ಅದಕ್ಕೆ ಇವತ್ತು ನಾನು ಕಂಪ್ಲೇಂಟ್ ಕೊಡಬೇಕಂತ ಮಾಡಿದ್ದೀನಿ ಸರ್.
ಹೌದು, ಇವತ್ತು ಕಂಪ್ಲೇಂಟ್ ಕೊಟ್ಟು ಬರ್ಬೋದಿತ್ತಲ್ಲ ಅಂತ.
ಇಲ್ಲ ಸರ್, ಇವತ್ತು ಕೊಡ್ತೀನಿ ಸರ್.
ನೀವು ಡಿಪ್ರೆಷನ್ ಹೋಗಿರಿ ಅಂತಂದು ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಿ ಇಷ್ಟೆಲ್ಲ ಮಾತಾಡ್ತೀರಿ, ಕಂಪ್ಲೇಂಟ್ ಕೊಡೋಕೆ ಡಿಪ್ರೆಷನ್ಗೆ ಹೋಗಿದ್ರಿ ನೀವು.
ಇಲ್ಲ ಸರ್, ಅವತ್ತು ನಾನು
ಕಂಪ್ಲೇಂಟ್ ವಿಷಯಕ್ಕೆ ಬಂದ್ರೆ ಡಿಪ್ರೆಷನ್, ಊರ ವಿಷಯದಾಗ ಓಕೆ.
ಇಲ್ಲ ಸರ್, ಹಂಗೇನಿಲ್ಲ. ನಾನು ಅವತ್ತು ಭಾಳ ಮಾನಸಿಕವಾಗಿ ಕುಗ್ಗೋಗಿದ್ದೆ. ಹೀಗಾಗಿ ನಾನು ನಿನ್ನೆ ನಾನು ಊರಲ್ಲೇ ಇರಲಿಲ್ಲ. ಹೀಗಾಗಿ ತಂದೆ ತಾಯಿ ಕರೆಸ್ಕೊಂಡು ನನಗೆ ಇಲ್ಲಿ ಮಾತಾಡಲಿಕ್ಕೆ ಇವತ್ತು ಕಂಪ್ಲೇಂಟ್ ಮಾಡೋಣ ಅಂತ ಹೇಳಿದ್ದಾರೆ ಸರ್.
ಈ ಸಂಘಟನೆ ಯಾವ್ದು ನಿಮ್ದು?
ನಮ್ಮದು ಉತ್ತರ ಕರ್ನಾಟಕ ಮಹಾಸಭಾ ಅಧ್ಯಕ್ಷರ ಜೊತೆಗೆ ನಾನು ವಿಲೀನ ಆಗಿ ನಮ್ಮ ಏನಪ್ಪ ಅಂದರೆ ಅರಣ್ಯ ಹಕ್ಕು ಸಮಿತಿ ಹೋರಾಟಗಾರನಾಗಿ ನಾನು ಬೆಳಕಿಗೆ ಬಂದಿದ್ದೀನಿ ಸರ್. ಈ ರೀತಿ ಆದರೆ ನಾನು ಹೋರಾಟ ಮಾಡೋದು ಹೆಂಗೆ, ಜನರಿಗೆ ನ್ಯಾಯ ಕೊಡಿಸೋದು ಹೆಂಗೆ ಅಂತೇಳಿ.
ಎಷ್ಟು ವರ್ಷ ಈ ಸಂಘದಾಗ ಗುರುತಿಸ್ಕೊಂಡಿದ್ರಿ ನೀವು?
ಏನು ಸರ್?
ಉತ್ತರ ಸಭಾ ಯಾವ್ದು ಮಹಾಸಭಾ, ಉತ್ತರ ಕರ್ನಾಟಕ ಮಹಾಸಭಾದೊಳಗೆ ಎಷ್ಟು ವರ್ಷಗಳಿಂದ ಅಲ್ಲಿ ಕೆಲಸ ಮಾಡಿದ್ರಿ?
ಹ್ಞೂ ಸರ್. ಸುಮಾರು ಈಗ ನಾನು ಒಂದು 9 ವರ್ಷದಿಂದ ನಾನು ಅಲ್ಲಿ ಅವ್ರ ಜೊತೆ ಗುರುತಿಸ್ಕೊಂಡಿದ್ದೀನಿ ಸರ್.
ಹೌದಾ?
ಹೌದು ಸರ್.
ಬಿಜೆಪಿ ಒಳಗೆ ಏನದ್ರಿ ನೀವು?
BJPಯವ್ರಿಗೂ ನಾನು ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೀನಿ ಸರ್. ನಮ್ಮ ಊರಲ್ಲಿ ನಾನು ಬೂತ್ ಮಟ್ಟದ ಅಧ್ಯಕ್ಷನಾಗಿದ್ದೆ ಮೊದಲು, ಅದನ್ನು ತೆಗೆದಾಕಿ ಬೇರೆಯವ್ರಿಗೆಲ್ಲ ನಾನು ಬಿಟ್ಕೊಟ್ಟಿದ್ದೀನಿ ಸರ್.
ಈಗ ಬಿಜೆಪಿಯಾಗ ಅದೇ
BJPಗೆ ಇದ್ದೀನಿ ಸರ್, BJP ಪಕ್ಷದಲ್ಲೇ ಇದ್ದೀನಿ ನಾನು ಈಗಲೂ ಕೂಡ.
ನಿಮ್ಮ ಶಾಸಕರಲ್ಲ ಅವರು.
ಅದೇ ನಮ್ಮ ಶಾಸಕರಾದರೂ ಕೂಡ ನಾನು ಅದನ್ನೇ BJP ನಾನು ಕಾರ್ಯಕರ್ತ ಸರ್ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡೆ, ತಪ್ಪಾಗಿದೆ ಸರ್, ನನಗೆ ಕ್ಷಮಿಸಿ ಸರ್, ನನಗೇನಾದರೂ ಒಂದು ನಾನು ಬಾಯಿ ತಪ್ಪಿ ಏನಾದ್ರು ಮಾತಾಡಿ ನಿಮ್ಮ ತಮ್ಮ ಅಂತೇಳಿ ತಿಳ್ಕೊಳ್ಳಿ ಸರ್ ಅಂತಂದರೆ, ಬಾಯಿ ತಪ್ಪಿ ಮಾತಾಡಿದರೆ ಹೇಳ್ತಿಂತೀಯೇನೋ ಅಂತೇಳಿ ಅವಶ್ಯ ಶಬ್ದಗಳಿಂದ ನಿಂದಿಸಿ ಆಮೇಲೆ ಮುಂದುವರೆದು ಎಲ್ಲ ಮಾತಾಡಿದ್ದಾರೆ ಸರ್. ಇದೆಲ್ಲ ನನಗೆ ಡಿಪ್ರೆಷನ್ ಆಯ್ತು. ಈ ರೀತಿಯಾಗಿ ಒಬ್ಬ ಶಾಸಕರು ನನಗೆ ಮಾತಾಡಿದಾಗ, ನನ್ನ ತಂದೆ ತಾಯಿ ಮಾತಾಡಿದ್ರು ಕೂಡ ನನಗೆ ಆ ಥರ ಆಗಿರಲಿಲ್ಲ. ನನಗೆ ಶಾಸಕರು ಮಾತಾಡಿದ್ರಲ್ಲ, ಅದು ನನ್ನ ಪಕ್ಷದ ಶಾಸಕನಾಗಿ ಮಾತಾಡಿದ್ದಕ್ಕೆ ನನಗೆ ಭಾಳ ಹಗುರವಾಗಿ ಮಾತಾಡಿದ್ದಕ್ಕೆ ನನಗೆ ಭಾಳ ನೋವಾಗಿದೆ ಸರ್. ಈಗಲೂ ಕೂಡ ನಾನು ನೋವಲ್ಲಿದ್ದೀನಿ.
ಸರ್, ಈಗ ಹಳೆ ಫೋಟೋ
ಇಲ್ಲ ಸರ್, ಅವೇನಿಲ್ಲ ಸರ್. ಈಗ ನನಗೆ ನನ್ನ ಶಾಸಕರು ಮಾತಾಡೋದು ಆಡಿಯೋ ಇದೆ ಸರ್, ನನ್ನ ಜೊತೆ ಮಾತಾಡಿದ್ದು.
ಅಲ್ಲ
ಅದೇ ಶಾಸಕರು ಬೈದಾಡಿದ್ದಿದೆ ಸರ್.
ಸರ್, ಈಗ ಹಳೆ ಫೋಟೋ ನಿಮ್ಮ ಹತ್ರ ಐತೆ ಅಂತ ಹೇಳಿದ್ರಲ್ಲ, PSI ವಿರುದ್ಧ ಈಗ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ್ರಿ.
ಅದೇ ಅವಿಲ್ಲ ಸರ್, ಅವಿಲ್ಲ ಸರ್, ಅವಿಲ್ಲ.
PSI ವಿರುದ್ಧ ಭ್ರಷ್ಟಾಚಾರ ಆರೋಪ ಹಲ್ಲೆ ಮಾಡ್ತಾರೆ ಅಂತೇಳಿ ಪ್ರತಿಭಟನೆ ಮಾಡತ್ತಾರ ಅವ್ರು.
ಹೌದು ಸರ್.
ನಿಮ್ಮ ಮೇಲೆ ಸುಳ್ಳು ಕೇಸು ದಾಖಲಿಸಿ ಹೊಡೆದಾರ ಅಂತ ಹೇಳಿದ್ರಿ.
ಆ ಭ್ರಷ್ಟ ಅಧಿಕಾರಿ ಆಗಿದ್ದೇ ನಿಜ ಆದ್ರ ಆ ಫೋಟೋ ಕೊಟ್ರೆ ಹೆಲ್ಪ್ ಆಗತ್ತಲ್ಲ. ಈಗ ನೀವು ಇಂಡೈರೆಕ್ಟ್ ಆಗಿ PSI support ಮಾಡ್ದಂಗೆ ಆಗತ್ತೈತಿ ಈಗ.
ಇಲ್ಲ ಸರ್, ನಾನು PSI support ಇಲ್ಲ, PSIಗೆ ಸಪೋರ್ಟ್ ಇಲ್ಲ, ನಾನು ಯಾರಿಗೆ ಸಪೋರ್ಟ್ ಇಲ್ಲ. ನನಗೆ ಅನುಕೂಲ ಆಗೋದಿದ್ರೆ ನಾನು ಕೊಡ್ತಾ ಇದ್ದೆ, ಈಗ ಅದ್ರ ಅವಶ್ಯಕತೆ ಇಲ್ಲ ನನಗೆ. ನಾನು ಕೇಸ್ ಮುಗಿದಾಯ್ತು ಸರ್, ಸ್ಟೇ ತೊಗೊಂಬಂದಿದ್ದೀನಿ ನಾನು.
ನಿಮ್ಮ ಕೇಸ್ಗೂ ಇದಕ್ಕೂ ಸಂಬಂಧ ಇಲ್ಲ. PSI ಈ ಥರ ದರ್ಪ ಮಾಡ್ತಾರ ಸಮಾಜಕ್ಕೆ ತೋರ್ಸಕ್ ಅವ್ರು ಬಂದಾರ.
ಇಲ್ಲ ಸರ್, ಅವರು ಒಳ್ಳೆಯವರು. ಯಾಕಂತಂದರೆ ಅವರು ಯಾಕಂತಂತಂದ್ರೆ ಹೇಳಿ ಅಲ್ಲ ಸರ್, ಯಾಕೆ PSI ಸಾಹೇಬರು ಅವ್ರಿಗೆ ಗೊತ್ತಿಲ್ಲ ಅಲ್ಲಲ್ಲ, ಒಳ್ಳೆಯವ್ರು ಅಂತ ಹೇಳ್ತಿಲ್ಲ.
ಯಾರು ಒಳ್ಳೆಯವರು? ಒಳ್ಳೆಯವ್ರು ಯಾರು? ಒಳ್ಳೆಯವರು ಅವರು.
ಯಾಕಂತಂತಂದರೆ ನಮ್ಮವರು ಒಳ್ಳೆಯವರು, ಯಾರು ಶಾಸಕರು. ಈಗ ಯಾಕೆ ಈ ರೀತಿ ಮಾಡ್ತಾರೆ ಅಂತ ನನಗೆ ಗೊತ್ತಾಗಲಿಲ್ಲ. ಈಗ PSI ಅವರು ನೋಡಿದರೆ ನನಗೆ ಸುಳ್ಳು ದಾಖಲು ಮಾಡಿದ್ದಾರೆ ಅಂತ ಅನ್ಸ್ಲಿಕ್ಕತ್ತೈತಿ ಇವಾಗಲೂ ಕೂಡ. ಆದರೆ ಅದನ್ನು ಹೊರಗೆ ಬರಬೇಕು ಅಂತ ಅನ್ನೋ ವಿಚಾರದಲ್ಲಿ ನಾನು ಹೈಕೋರ್ಟ್ಗೆ ಹೋಗಿದ್ದೀನಿ, ಕೇಸ್ ನಡೀತಾ ಇದೆ. ಅದರಲ್ಲಿ ವಿಚಾರದಲ್ಲಿ ನಾನು ಪಬ್ಲಿಸಿಟಿ ಮಾಡೋಕ್ಕೆ ಹೋಗಲ್ಲ. ಅದು ನನಗೆ ನನ್ನ ವೈಯಕ್ತಿಕ ಅಲ್ವಾ, ನಾನು ಅದು ನನ್ನ ವಿಚಾರ ಸರ್ ಅದು. ಹೀಗಾಗಿ ನಾನು ಅದನ್ನು ಯಾವತ್ತೂ ಪಬ್ಲಿಸಿಟಿ ಮಾಡಲಿಲ್ಲ.
ನಿಮ್ಮಾಗೇನೆ ಇನ್ನೊಬ್ರಿಗೆ ಹೊಡೆದಾರ ಅಂತ ಹೇಳತ್ತಾರ ಅವರು. ಆ ಫೋಟೋ ಹೆಲ್ಪ್ ಆಗತ್ತಲ್ಲ ಅಂತ ಅವ್ರ ಹೋರಾಟಕ್ಕೆ.
ಇಲ್ಲ ಸರ್, ನಾನು ಕೊಡಲ್ಲ, ನಾನು ವೈಯಕ್ತಿಕವಾಗಿ ನಾನು ಕೊಡಲ್ಲ. ನಾನು ವೈಯಕ್ತಿಕ ನಾನು ಹೋರಾಟ ಮಾಡಿದ್ದೀನಿ. ನಾನು ಅವತ್ತು ಇವ್ರು ನಾನು ರಿಕ್ವೆಸ್ಟ್ ಮಾಡ್ಕೊಂಡು ನನಗೆ ಹೋರಾಟಕ್ಕೆ ಬರಬೇಕಾಗಿತ್ತಲ್ಲ. ಇವತ್ತು ಯಾಕೆ ಒಬ್ಬ ಇಸ್ಪೇಟ್ ಆಡುವಂಥ ವ್ಯಕ್ತಿ ಜೊತೆಗೆ ಹೋರಾಟಕ್ಕೆ ಇಳಿದ್ರಲ್ಲ, ಇವತ್ತು ನನಗೆ ಅನ್ಯಾಯ ಆದಾಗ ಇದೇ ಸರ್ಕಾರ ಆಗಲಿ, ನಾನು ಕಾರ್ಯಕರ್ತ ಅಲ್ವಾ, ಆ ಕಾರ್ಯಕರ್ತನ ಹೊಡೆದಾಗ ಯಾಕೆ ಬರಲಿಲ್ಲ? ತಪ್ಪಲ್ವಾ ಇದು? ಈ ವ್ಯವಸ್ಥೆ ಯಾಕೆ ಈ ರೀತಿ ಇಟ್ಕೊಂಡಿದ್ದಾರೆ? ತಮ್ಮದೇ ಆದಂಥದ್ದು ಒಂದು ಸಂಘಟನೆ ಇಟ್ಕೊಂಡು ಒಂದು ರೀತಿಯಾಗಿ ಹೋಗ್ತಾ ಇದ್ದಾರೆ ಅಂತಂದಮೇಲೆ ಮತ್ತು ನಮ್ಮಂಥ ಬಡವರು, ಸಣ್ಣ ಸಮುದಾಯದವ್ರು ಹೆಂಗೆ ಬದುಕಬೇಕು ನಾವು?
ಈಗ ಹೋರಾಟ ಮಾಡತ್ತಿರೋ ಶಾಸಕರಲ್ಲ ಅಲ್ಲಿ ಏನು ಹಲ್ಲೆಗೊಳಗಾದಾರಲ್ಲ ಅವ್ರು ಕೂತಿದ್ದಾರೆ.
ಇಲ್ಲ ಸರ್, ಶಾಸಕರೇ ಕೂತಿದ್ದಾರೆ.
ಅವ್ರ ಬೆಂಬಲ
ಶಾಸಕರೇ ಖುದ್ದಾಗಿ ಅದನ್ನು ಹೋರಾಟವನ್ನು ಮುಂದುವರಿಸ್ತಾ ಇದ್ದಾರೆ ಸರ್. ಇದು ನನ್ನ ಗಮನಕ್ಕೆ ಬಂದಿದೆಯಲ್ಲ.
ಬೆಂಬಲ ಕೊಟ್ಟಿರ್ಬೋದು ಅವರು, ಬೆಂಬಲ ಕೊಟ್ಟಿರ್ಬೋದು.
ಇಲ್ಲ ಸರ್, ಶಾಸಕರೇ ಕೂತಿದ್ದಾರೆ, ಶಾಸಕರೇ ಕೂತಿದ್ದಾರೆ, ಶಾಸಕರೇ ಕೂತಿದ್ದಾರೆ ನೋಡಿ ಬೇಕಾದ್ರೆ. ಇಂಥದ್ರಲ್ಲಿ ನಾವು ಹೆಂಗೆ ಹೆಲ್ಪ್ ಮಾಡ್ಬೇಕು ಅವ್ರಿಗೆ? ನನಗೆ ಬರಬೇಕಾಗಿತ್ತಲ್ಲ, ನನಗೆ ಅನ್ಯಾಯ ಆದಾಗ ಬರಬೇಕಾಗಿತ್ತಲ್ಲ, ಇದೇ ಶಾಸಕರು ಯಾಕೆ ಬರಲಿಲ್ಲ? ಇದು ನನ್ನ ಪ್ರಶ್ನೆ ಸರ್.
ಹಲೋ MLA ಮಾತಾಡೋದಪ್ಪ.
ಹೇಳ್ರಿ ಸರ್.
ಏನೋ ಹಗರವಾಗಿ ಮಾತಾಡ್ತೀಯ ಅಂತ ಯಾಕೆ ನಿನಗೇನು ಲಂಬಾಣಿ ಅಂತ ಕಾಣಲ್ಲ ನಿನ್ ಕಣ್ಣಿಗೆ?
ಸರ್, ನಾನು ಆ ಥರ ಮಾತಾಡ್ಲಿಲ್ಲ. ಫಕೀರೇಶ್ವರ ಹಟ್ಟಿಹಳ್ಳಿಯವರು, ಅವರು.
ನೀ ಏನಂದಿ? MLA ಅವ್ರು ವೇಸ್ಟ್ ಆಗ್ಯಾರ ಏನೇನಂತಿ ಅಂತ.
ಹಂಗ ಮಾತಾಡ್ಲಿಲ್ಲ ನಾನು.
ಸ್ವಲ್ಪ ಬೀಳತ್ತಲ್ಲಿ.
Rise of news, Shirahatti.